ನಾನೀಗ ಆಡಳಿತ ಪಕ್ಷದಲ್ಲಿ ಕೂಡ ಇಲ್ಲ, ನಾನು ಪ್ರತಿಪಕ್ಷದಲ್ಲಿ ಕೂಡ ಇಲ್ಲ. ನಾನು ಆ್ಯಕ್ಚುಲಿ ಸಬ್ಜೆಕ್ಟ್ ಜಾಸ್ತಿ ತಗೊಳ್ಬೇಕಂತಲೂ ಕೂಡ ಇಲ್ಲ ಆ್ಯಸ್ ಎ ಸ್ಪೀಕರ್. ಬಟ್ ನನ್ನ ಜಿಲ್ಲೆಯ ಒಂದು ಕನ್ಸರ್ನ್ ಅಂತ ಹೇಳಿಕೊಂಡು ನಾನು ಒಂದು ಸ್ಟೆಪ್ ಹೊರಗಿಟ್ಟು ನಾನು ಈ ಕೆಲಸ ಮೀಟಿಂಗ್ಗಳು ಮತ್ತು ಈ ರೀತಿ ವಿಚಾರ ಕೂಡ ನಿಮ್ಮ ಮುಂದೆ ನಾನು ಹಂಚುವಂಥದ್ದು.
ಎಲ್ಲ ಆದದ್ದು ಇವತ್ತು ಅಥವಾ ನಿನ್ನೆ ಅಲ್ಲ, ಎರಡು ಮೂರು ದಿನ, ಸುಮಾರು ದಿನಗಳ ಹಿಂದೆ ಆಗಿದೆ.
ಒಂದು ಅದೇ ಕ್ಯಾಬಿನೆಟ್ಗೆ ಬಂದು ಮೊನ್ನೆ ಕ್ಯಾಬ್ ಪಾಸ್ ಆಯಿತು. ಹೌದು,
ಆ, ಇಷ್ಟು ದಿನ ಆಗಿದೆ. ಆದ್ರೂ ಇವತ್ತು ಈಗ bjp ಅವರು ಪ್ರತಿಭಟನೆ ಮಾಡಬೇಕಿದ್ರೆ ಅವರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಸರ್ಕಾರವು ಅ- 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 ನಿಷ್ಕ್ರಿಯ ಆಗಿದೆಯಾ ಅಥವಾ ಫೇಲ್ ಆಗಿದೆಯಾ, ಅಥವಾ ನೀವು ಸರ್ಕಾರ ಮಾಡಿದ
ನೋಡಿ ನೋಡಿ I say it is not like that. ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಅದು ಎಲ್ಲರ ಹಕ್ಕು. It's a beauty of Indian democracy.
ಅಲ್ಲ, ಜನರಿಗೆ ಕನ್ಫ್ಯೂಷನ್
ಹೇಳಲಿಕ್ಕೆ ನಾನು ಹೇಳಿ
ಬ್ಯೂಟಿ ಅಲ್ಲ
ಆಗ್ತಲ್ವಾ ಜನರಿಗೆ?
ನಾನು ಹೇಳ್ದೆ ಕೇಳಿ ಅವರೇ, ಅಲ್ಲ ನಾನು ಹೇಳ್ದಕ್ಕೆ ಆಯ್ತು, ಅದು ಅವ್ರು ಅರ್ಥ ಮಾಡಿಕೊಳ್ಬೇಕಲ್ಲ ಆಗಿದೆ
ಈಗ ನೀವ್ ಹೇಳ್ತಾ ಇದ್ದೀರಿ ಸಾಲ್ವ್ ಆಗಿದೆ ಅಂತ.
ಇಲ್ಲ ಸರ್, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ ಎಲ್ಲ ಅನೌನ್ಸ್ ಮಾಡ್ತಾರೆ, ಇದನ್ನ ಯಾಕೆ ಅನೌನ್ಸ್ ಮಾಡಲಿಲ್ಲ?
ಅಂತ. ನಾನು ಹೇಳ್ದಕ್ಕೆ ಯಾವುದು
ಕ್ಯಾಬಿನೆಟ್ ಡಿಸಿಷನ್ಸ್ ಯೂಶಲಿ ಎಲ್ಲ ಅನೌನ್ಸ್ ಮಾಡ್ತಾರೆ.
ಅಲ್ಲಿ ಎಷ್ಟು ಸಬ್ಜೆಕ್ಟ್, ಹಂಡ್ರೆಡ್ ಸಬ್ಜೆಕ್ಟ್ಸ್ ಇರ್ತದೆ, ಅದನ್ನು ಮಾಡಬೇಕು.
ನಮ್ ನಮ್ ಇರುತ್ತೆ, ನಮ್ಮ ಡಿಸ್ಟ್ರಿಕ್ಟ್ ಸಂಬಂಧಪಟ್ಟ ಡಿಸ್ಟ್ರಿಕ್ಟ್ ಮಿನಿಸ್ಟರ್ inform ಮಾಡ್ತಾರೆ.
I was out of station. ನನ್ನ ನ್ಯಾಷನಲ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇತ್ತು, minister was out of station.
ಈಗ ಒಂದು ದಿನ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಐದು ಸರ ಗಂಟೆ ತನಕ ಅವರು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಓಕೆ,
ಅಲ್ಲ it is ಹೌದು. ಅಲ್ಲ ನಾನೇ ನಾನು ಹೇಳ್ದೆ ಕೇಳಿ ನೋಡಿ, ಕ್ಯಾಬಿನೆಟ್ ಎಪ್ರೂವ್ ಆದದ್ದು ಸದನ ಎಲ್ಲರಿಗೂ ಕೂಡ ಗೊತ್ತಿದೆ. ಒಂದು ಯಾರಿಗೆ? ಜನಪ್ರತಿನಿಧಿಗಳಿಗೆ, ನಂಬರ್ ಒನ್.
ಈ ಸಭೆಗೆ ಎಂ ಎಲ್ ಎಗಳು ಬಂದಿಲ್ವಾ?
ಯಾವುದಕ್ಕೆ?
ಚರ್ಚೆ ಬಂದಿದ್ದಾರೆ.
ಒಂದು ಸಭೆಗೆ ಬಂದಿದ್ದಾರೆ, ಹ್ಞೂ ಎಲ್ಲರಿಗೂ ಗೊತ್ತಿದೆ ವಿಷಯ. ನಾನು ಹೇಳ್ದೆ ಸಿ ಅದು ಸ್ಪೀಕರ್, ನಾನಿದನ್ನು ನಾನೀಗ ಆಡಳಿತ ಪಕ್ಷದಲ್ಲಿ ಕೂಡ ಇಲ್ಲ, ನಾನು ಪ್ರತಿಪಕ್ಷದಲ್ಲಿ ಕೂಡ ಇಲ್ಲ.
ನೀವು ಮಾಡಿದ್ದೀರ
ನಾನು ಆ್ಯಕ್ಚುಲಿ ಸಬ್ಜೆಕ್ಟ್ ಜಾಸ್ತಿ ತಗೊಳ್ಬೇಕಂತಲೂ ಕೂಡ ಇಲ್ಲ ಆ್ಯಸ್ ಎ ಸ್ಪೀಕರ್. ಬಟ್ ನನ್ನ ಜಿಲ್ಲೆಯ ಒಂದು ಕನ್ಸರ್ನ್ ಅಂತ ಹೇಳಿಕೊಂಡು ನಾನು ಒಂದು ಸ್ಟೆಪ್ ಹೊರಗಿಟ್ಟು ನಾನು ಈ ಕೆಲಸ ಮೀಟಿಂಗ್ಗಳು ಮತ್ತು ಈ ರೀತಿ ವಿಚಾರ ಕೂಡ ನಿಮ್ಮ ಮುಂದೆ ನಾನು ಹಂಚುವಂಥದ್ದು. ಪ್ರತಿ ಭಾರತ ದೇಶ ಪ್ರ ಸೌಂದರ್ಯ ಪ್ರತಿಭಟನೆ ಅದು ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. It's a beauty of Indian democracy. ಇದರಲ್ಲಿ ಅದಕ್ಕೆ ಪ್ರತಿಪಕ್ಷ ಪ್ರತಿಭಟನೆ ಮಾಡ್ತಾರೆ, ಆಡಳಿತ ಪಕ್ಷ ಉತ್ತರ ಕೊಡ್ತಾರೆ, ಅವರವರಿಗೆ ಬಿಟ್ಟಂಥ ವಿಚಾರ. ಅದರ ಬಗ್ಗೆ ನಾನೇನು ಮಾತಾಡಲಿಕ್ಕೆ
ಅಲ್ಲ, ಬ್ಯೂಟಿ ಅರ್ಥ ಆಗುತ್ತೆ. ಬಟ್ ಈ ಇಂತ ಇದಕ್ಕೆ ಈಗ ಎಲ್ಲ ಅರ್ಥ ಆಗಿ ಮುಂಜಾನೆ ಸಂಜೆ ತನಕ ಇದು ಮಾಡ್ತಾರೆ ಅಂತಂದ್ರೆ is that ಅಲ್ಲ, ಈಗ ಈ ಆಡಳಿತ ಪಕ್ಷದ ಫೇಲ್ಯೂರ್ ಅಲ್ವಾ?
ಅಲ್ಲ, ಅದು ಅವ್ರದ್ದು ಕೇಳಬೇಕು.
ಅಂದ್ರೆ ಟು ಕನ್ವಿನ್ಸ್
ಸಿ ನಾನು ಹೇಳ್ದೆ ಕೇಳಿ, can any time ruling party convince opposition ಹೇಳಿ?
ಇಲ್ಲ, ಇದ್ರಲ್ಲಿ ನೀವು ಎಫರ್ಟ್ ಮಾಡ್ಲಿಲ್ಲ ಅಲ್ಲ. ಕ್ಯಾಬಿನೆಟ್ ಡಿಸಿಷನ್ ಆಗಿ ಕೆಲವು ದಿನ ಆಯ್ತು ಅಂತ ಹೇಳ್ತೀರಾ, ಈಗ ಅವ್ರು
ಎಲ್ಲರಿಗೂ ಗೊತ್ತಿದೆ ಅವರೇ. ಸಿ ನಾನು ಅದನ್ನು
ಅಲ್ಲಲ್ಲ, ಈಗ ಗೊತ್
ಪ್ರೊಟೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ information ಕೊಡ್ತಾ ಇದ್ದೀರಾ.
ನೋಡಿ, I ಸಿ ಅದನ್ನು ನೋಡಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಚರ್ಚೆ ಮಾಡ್ತಾರೆ, ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಅದು ಸರಿಯಾ ತಪ್ಪ ಅದು ಅವರವರಿಗೆ ಬಿಟ್ಟಂಥ ವಿಚಾರ. ನಾನು ಇಷ್ಟೇ ಎಲ್ಲರಿಗೂ ವಿಷಯ ಗೊತ್ತಿದೆ ಇದರಲ್ಲಿ. ಮತ್ತು
ಎಲ್ಲರಿಗೆ ಅಂದ್ರೆ bjp ಅವರಿಗೂ ಗೊತ್ತಿದೆ ಅಂತ ಹೇಳ್ತಾ ಇದ್ದೀರಾ?
ಅಲ್ಲ, ನಿಮ್ಮ ಆಡಳಿತ ಪಕ್ಷದವರು ಕೂಡ ಬಂದಿಲ್ಲ.
ಅದು ಎಲ್ಲರಲ್ಲಿ ಅವ್ರು ಬರ್ತಾರೆ ನನಗೆ ಗೊತ್ತಿಲ್ಲ, ನಾನು ಎಲ್ಲರಿಗೂ ಗೊತ್ತಿಲ್ಲ.
ಅಲ್ಲ ಅಲ್ಲ, ಸ್ಪೆಸಿಫಿಕ್ ಈಗ ಪ್ರತಿಭಟನೆ ಮಾಡ್ತಿರೋದು ಅವರು.
ಸಿ ನಾ ಅವ್ರು ನಾನು ಹೇಳ್ದಲ್ಲ,
ಅಲ್ಲ
it is the ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ಹಕ್ಕಿದೆ, ಮಾಡಬೇಕಾ ಬೇಡ ಅಂತ ಅದು ಅವರವರ ವಿಮೋಚನೆಗೆ ಬಿಟ್ಟದ್ದು ಒಂದು. ಮತ್ತು ಎಲ್ಲ ವಿಚಾರ ಇವತ್ತು ಗೊತ್ತಿರುವಂಥದ್ದು. ಅಲ್ಲಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ, ಪ್ರತಿಪಕ್ಷದವರು ಇವತ್ತು ಆಡಳಿತ ಪಕ್ಷ ಪ್ರತಿಭಟನೆ ಮಾಡ್ಬೋದು, ಇವರು ಮಾಡೋ ಪ್ರತಿಭಟನೆಗೆ ಆಡಳಿತ ಪಕ್ಷದ ಉತ್ತರ ಕೊಡ್ಬೋದು. ಅದರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ, because I am friend of the opposition.
ಅಲ್ಲ, ಈ ವಿಚಾರ ವಿಷಯದಲ್ಲಿ ಆಡಳಿತ ಪಕ್ಷದವರು ಕೂಡ ಏನು ಪ್ರಸ್ತಾಪ ಮಾಡಿಲ್ಲ ಇಲ್ಲಿವರೆಗೆ.
ಆಯಿತು ನೋಡಿ, ನಾನು ಹೇಳ್ದಿಷ್ಟಲ್ಲ, ನಾನು ಯಾಕೆ ಬಗ್ಗೆ ಚರ್ಚೆ ಮಾಡಬೇಕು?
ನೀವೇ
ನಮ್ಮ ಜಿ ಜಿಲ್ಲೆಗೆ ಉಸ್ತುವಾರಿ ಸಚಿವರೇ ಬರ್ತಾ ಇಲ್ಲ
ಉಸ್ತುವಾರಿ ಹೇಳಲಿಲ್ಲ.
ನಾನೀಗ ಅಯ್ಯ ನೋಡಿ, ಬೇರೆ
first of all.
ಉಸ್ತುವಾರಿ ಪ್ರಕಟಣೆ
ನಾನು ಅದರ ಬಗ್ಗೆ ಮತ್ತೆ ಮಾತಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಇದರಾಗಿ ರಾಜಕೀಯವಾಗಿ I am just telling you this.
ಒಬ್ರು ಮಿನಿಸ್ಟರ್ ಇವತ್ತು ಬರ್ಬೇಕಿತ್ತು, ಅವರೇ Cancel ಮಾಡಿದ್ರು.
ಎಲ್ಲ ಸಮಸ್ಯೆ ಬಗೆಹರಿದಿದೆ.
ಸರ್ ಈಗ
ಸರ್, ಈಗ
ಅಲ್ಲಲ್ಲ, ಒಂದು ಸೆಕೆಂಡ್, ಸಮಸ್ಯೆ ಬಗೆಹರಿದಿದೆ. ಐವತ್ತು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಇಪ್ಪತ್ತೈದು ಜನರಿಗೆ already they issued the permit. ಇದರಲ್ಲಿ ಏನು ವಿಚಾರ ಇದ್ದಾಗ ಎಲ್ಲ ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟ ಇಲಾಖೆದು ಚರ್ಚೆ ಮಾಡಲಿಕ್ಕೆ ಕೂಡ ಕೇಳಲಿಕ್ಕೆ ಕೂಡ ಅವಕಾಶ ಎಲ್ಲ ಕೂಡ ಇದೆ. ಎಲ್ಲ ಅದು ಗೊತ್ತಿದ್ದ ಗೊತ್ತಿಲ್ಲದೆ ಪ್ರತಿಭಟನೆ ಮಾಡಿದ ಅವರವರ ಹಕ್ಕು, ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ಸರಿ ಅಂತ ನಾನು ಹೇಳಲಿಕ್ಕೆ ಅದನ್ನು ಹೋಗುವುದಿಲ್ಲ. ಅದು ಇವರು ಪ್ರತಿಭಟನೆ ಮಾಡ್ತಾರೆ, ನಾಳೆ ಉತ್ತರ ಅವ್ರು ಕೊಡಲಿ. ನಮಗೇನು, ನಮಗೆ ಜನರ ಸಮಸ್ಯೆ ಬಗೆಹರಿಸ್ಬೇಕಲ್ಲ. ಇದರಲ್ಲಿ ಮುಂಚೆ ಆದರೆ ಅದರ ಪಾಪ ಈ ಕೆಂಪು ಕಲ್ಲಲ್ಲಿ ದುಡಿಯುವಂಥ ಮತ್ತು ಅದರ ವ್ಯಾಪಾರ ಮಾಡುವಂಥ ಅವರ ಅಸೋಸಿಯೇಷನಲ್ಲಿ ಮಾತಾಡಿ, ಅವ್ರು ಯಾರಿಗೆ ಮಾತಾಡ್ತಾ ಇಲ್ಲ ಆ ಇದರಲ್ಲಿ. ಅದಕ್ಕೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ನಾನು ಇದ್ದಂಥ ವಿಚಾರನ ಅದು ಇದನ್ನು ನಾನು ಕೂಡ ಮಾತ್ರ ನಾನು ಇವತ್ತು ಹೇಳಿದ್ದೇನೆ. ಈ ಕೆಂಪು ಕಲ್ಲು ಹೇಗೆ ಸಮಸ್ಯೆ ಬಗೆಹರಿದಿದೆ, ಅದೇ ರೀತಿ ರಾಜ್ಯ ಮತ್ತು ಕೇಂದ್ರ ಸೇರಿಕೊಂಡು ಆದಷ್ಟು ಬೇಗನೆ ಈ ನಮ್ಮ ಸಿ ಆರ್ ಝೆಡ್ ಸ್ಯಾಂಡನ್ನು ಕೂಡ ನಾವು ಬಗೆಹರಿಸಲಿಲ್ಲ ಒಗ್ಗಟ್ಟಿನ ಪ್ರಯತ್ನ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.
ಖಾದರ್, ಈಗ ಇದ್ರ ಈಗ ಕೆಂಪು ಕಾಲಿಗೆ ಸಂಬಂಧವಾಗಿ, ಹಾ ಕೆಂಪು ಕಾಲಿಗೆ ಸಂಬಂಧವಾಗಿ ಈಗ ನೀವು ಹೇಳಿದ್ರಿ ಅದು ಈಗ ಪರ್ಮಿಷನ್ ಕೊಡಬೇಕು, ಅವ್ರು ಕೇಳಿದ ತಕ್ಷಣ ಕೊಡಬೇಕು, ಇದು ಮಾಡಬೇಕು, ತೆಗೆದು ಇದು ಮಾಡಬೇಕು ಅಂತ.
ಸರ್ ಈಗ ಸರ್ ಈಗ ಈಗ ಇಲ್ಲಿ ಪರ್ಮಿಟ್
ಈಗ ಸಮಸ್ಯೆ ಆಗಿರೋದು ಅಂತಂದ್ರೆ ಅದು ತ- ಎಷ್ಟು ಆಳಕ್ಕೆ ಹೋಗಿ ಎಷ್ಟು ತ ಅದು ಅವ್ಯಾಹತವಾಗಿ ನಡೀತಾ. ಬಚ್ಪೆ ಹಸದ್ ನೋಡಿದ್ರೆ ಈ ಗುಂಡಿ ಗುಂಡಿ ಆಗಿದೆ. ಅಂದ್ರೆ ಅಂದ್ರೆ ಈಗ ಆ ಎನ್ ಈಗ ಸಮಸ್ಯೆ ಆಗಿರೋದು ಅಲ್ಲೂ ಸಹಿತ. ಅಂದ್ರೆ ಅದು ಅಗ್ರಿಕಲ್ಚರ್ ಸಮತಟ್ಟು ಮಾಡುವಂತ ಇದಕ್ಕೆ ತಗೊಂಡ್ಬಿಟ್ಟು ಸಮತಟ್ಟು ಮಾಡ್ದಾನೆ ಆ ಇದು ಮಾಡುವಂತ ಈಗ ಅದನ್ನ ಹೇಗೆ ಇದು ಮಾಡ್ತೀರಿ? ಯಾಕಂದ್ರೆ ಅದು ಎನ್ವಿರಾನ್ಮೆಂಟ್ ಇದನ್ನ ಬ- ಲೋಕಾಯುಕ್ತ ಮುಂದೆ ಕೇಸು ಇದೆ ಈಗ. ಈ ಅದನ್ನ ಹೇಗೆ, how it's that being addressed ಹೇಗೆ? ಅಲ್ಲ, ಅದನ್ನ ಅಲ್ಲ ಇದು ಅಲ್ಲ, ಈಗ ಎಲ್ಲ ಸ- ಸಮಸ್ಯೆ ಸಾಲ್ವ್ ಆಗಿದೆ ಅಂತಂದ್ರಲ್ಲ, ಅದಕ್ಕೆ ನಾನು ಕೇಳ್ತಾ ಇರೋದು.
ಈಗ ಸಮ ಈಗ ಈ ಆಗೆಲ್ಲ ಈಗ ಸಮಸ್ಯೆ ಬಗೆಹರಿದಿದೆ ಆ ಇದರಲ್ಲಿ.
ಸಮಸ್ಯೆ ಇದ್ದೇ ಇದೆ ಅಲ್ಲ, ಅದಕ್ಕೆ ಹೇಳ್ತಾ ಇದೆ, ಅದು ಹೇಗೆ?
ಅದಕ್ಕಾಗಿ ಇದನ್ನೆಲ್ಲ ಕ್ಯಾಬಿನೆಟ್ಗೆ ತಂದಿದ್ದಾರೆ. ಇದೆಲ್ಲ ವಿಚಾರ ಕೂಡಿಗೆ ನೀವೆಲ್ಲ ಮಾಡೋ ಚರ್ಚೆ ಮಾಡಿ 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 ಸೆಕ್ರೆಟರಿಗಳನ್ನು, ಡೈರೆಕ್ಟರ್ಗಳನ್ನು, ಜಿಲ್ಲಾ ಅಧಿಕಾರಿಗಳನ್ನು, ಅದರ ಎಕ್ಸ್ಪರ್ಟ್ಗಳನ್ನು, ಈ ಯಾರು ಬಿಸ್ನೆಸ್ ಮಾಡ್ತಾರೆ ಅವರನ್ನು ಇದೆಲ್ಲ ಕೂತ್ಕೊಳಿಸಿ ಯಾಕೆ ಸಮಸ್ಯೆ ಬಂತು, ಮೂರು ವರ್ಷದಿಂದ ಯಾಕೆ ನಾವು ಲೈಸೆನ್ಸ್ ತಗೊಳ್ಳಿಲ್ಲ, ಅವರ ಕಷ್ಟ ಏನು, ಮುಂದೆ ಈ ರೀತಿ ಆಗಬಾರ್ದು, ಅದನ್ನು ಸ್ಟ್ರೀಮ್ಲೈನ್ ಮಾಡಿಕೊಂಡು ನಾವು ತರಬೇಕು, ಇದನ್ನು ಒಂದು ಸೌತ್ ಕೆನರಾದಲ್ಲಿ ಒಂದು ಸ್ಪೆಷಲಾಗಿ ಇದನ್ನು ಕನ್ಸಿಡರ್ ಮಾಡಬೇಕು. ಯಾಕೆಂತ ಹೇಳಿದರೆ ನಮ್ಮ ಜಿಲ್ಲೆಯಲ್ಲಲ್ಲದೆ ಬೇರೆ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಮನೆ ಕಟ್ಟಲಿಕ್ಕೆ ಮತ್ತು ಬಿಲ್ಡಿಂಗ್ ಕಟ್ಟಲಿಕ್ಕೆ ತೆಕ್ಕೊಳ್ಳೋದಿಲ್ಲ. ಎಲ್ಲ ವಿಚಾರವನ್ನು ಭಾಳಷ್ಟು ಮೂರ್ನಾಲ್ಕು ಮೀಟಿಂಗ್ ಮಾಡಿ ಮಾಡಿ ಅದು ವಿದಿನ್ the frame work ಮತ್ತು ವಿದಿನ್ the ಲಾ ಎಲ್ಲ ಅದನ್ನು ತಂದು ಅದನ್ನು ಸ್ಟ್ರೀಮ್ಲೈನ್ ಮಾಡಿಕೊಂಡು ಫೈನಾನ್ಸ್ ಅದಕ್ಕೆ ನೆಗೆಟಿವ್ ಹೇಳಿದ್ರು ಕೂಡ ಅದನ್ನು ಕ್ಯಾಬಿನೆಟ್ ತಂದು ಮತ್ತೆ ನಮ್ಮ ಉಸ್ತುವಾರಿ ಮಂತ್ರಿ ಕ್ಯಾಬಿನೆಟ್, ನಾನು ಕ್ಯಾಬಿನೆಟ್ ಒಳಗಡೆ ಇರುವುದಿಲ್ಲ, ಅದನ್ನು ವಾದ ಮಾಡಿ ಇದಕ್ಕೆ. ಸೊ ಜಿಲ್ಲೆಯ ಪರವಾಗಿ ನಾವು ತಂದಿದ್ದೇವೆ.
ಅಲ್ಲ, ಇದು ಸಂಬಂಧಪಟ್ಟದ್ದೇನು?
ಸೊ